ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತ ಭವನದ ಆವರಣದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಡ್ರೈವರ್ ಬಾಬು ಸಾವಿಗೆ ಕಾರಣರಾದ ಸಂಸದ ಡಾ. ಕೆ ಸುಧಾಕರ್, ಮಂಜುನಾಥ್, ನಾಗೇಶ್ ರವರನ್ನು ಕೂಡಲೇ ಬಂಧಿಸಬೇಕು ಎಂದು ಚಿಕ್ಕಬಳ್ಳಾಪುರ ತಾಲೂಕು ದಲಿತ ಸಮುದಾಯದ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದರು. ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಿಂದ ಬಿಬಿ ರಸ್ತೆ ಮೂಲಕ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ವೃತ್ತದವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿದರು.
ಯಾವ ಒಂದು ಪ್ರಜಾಪ್ರಭುತ್ವದಲ್ಲಿ ಇದು ನಡೆದಿರ್ತಕ್ಕಂಥ ಒಂದು ಅಮಾನುಷವಾದ ಘಟನೆ ಅಲ್ವಾ? ಇದಕ್ಕೆ ಸಮುದಾಯ ಒಂದನ್ನೇ ನೀವು ಸೀಮಿತವಾಗಿ ಮಾತಾಡ್ತೀರಲ್ಲ, ಆ ಸಮುದಾಯದವ್ರ ಹತ್ರ ನೀವು ಹಕ್ಕನ್ನ ಪಡೆದಿಲ್ವಾ? ಆ ಸಮುದಾಯದವರ ಒಂದು ಓಟಿಂದ ನೀವು ಇವತ್ತು ಅಧಿಕಾರವನ್ನ ಚಲಾಯಿಸಲ್ವಾ? ಯಾಕೆ ನೀವು ಈ ತರ ಮಾಡ್ತೀರ? ಒಂದು A1 ಆರೋಪಿ, A1 ಆರೋಪಿ, A1 ಆರೋಪಿ. ಆ A1 ಆರೋಪಿ ಯಾರು ನಿರೂಪಿಸಿರೋದು? ಇವತ್ತು ಸತ್ತಿರ್ತಕ್ಕಂಥ ಬಾಬು ಅವರೇ ಡೆತ್ ನೋಟ್ ಅಲ್ಲ ಅವರ ಹೆಸರು ಬರ್ದಿದ್ದಾರೆ. ಆ ಹೆಸರಿಗೂ ಆ A1 ಆರೋಪಿ ಮೇಲೆ ಬರ್ದಿರ್ತಕ್ಕಂಥ ಹೆಸರಿಗೂ ದುಡ್ಡಿಸ್ಕೊಂಡಿರೋರ್ಗೂ ಅವ್ರು ತಲೆಮಾರಿಸ್ಕೊಂಡಿರೋಂಥ ಆರೋಪಗಳಿಗೆ ಸಂಬಂಧ ಇದ್ದೇ ಇರುತ್ತಲ್ಲ. ಆ ಸಂಬಂಧದ ಮೇಲೆ ತಾನೇ ಅವ್ರು A1 ಆರೋಪಿ ಆಗಿರೋದು. ಅವರು ಇವತ್ತು ಹೋಗ್ಬೇಕು, ಧೈರ್ಯವಾಗಿ ಬಂದು ಸರೆಂಡರ್ ಆಗ್ಬೋದು. ಸರೆಂಡರ್ ಆಗಿ ಆ ಒಂದು ಈ ಪ್ರಕರಣಕ್ಕೂ ನಮಗೆ ಯಾವುದೇ ವಿಧವಾದ ಸಂಬಂಧ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಅವರು ಸಾಬೀತುಪಡಿಸ್ಬೋದಲ್ಲ. ಹೇಗೆ ತಲೆಮಾರಿಸ್ಕೊಂಡಿರೋದು? ಇದರಲ್ಲಿ ಕಾರಣ ಏನು? ಅದರಿಂದ ದಯವಿಟ್ಟು ಬಂಧುಗಳೇ,
ಪ್ರತಿಭಟನಾ ಮೆರವಣಿಗೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ ದಲಿತ ಸಮುದಾಯದ ಜನರು, ಮುಖಂಡರು ಸಂಸದ ಡಾ. ಕೆ ಸುಧಾಕರ್ ಬಂಧಿಸಬೇಕು ಎಂದು ಅವರ ವಿರುದ್ಧ ಘೋಷಣೆಗಳು ಕೂಗಿದರು.
ಧಿಕ್ಕಾರ! ಇವ್ರು ಕುತ್ತಿಗೆ ಹೇಳಿ ಧಿಕ್ಕಾರ! ಬಂಧಿಸಬೇಕು, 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 ಬಂಧಿಸಬೇಕು! ಸಂಸದ್ರೆ, ದಲಿತರನ್ನ ಮುಟ್ಟಿದ್ರೆ ಏನಾಗುತ್ತೆ ಅಂತ ಇವತ್ತು ಗೊತ್ತಾಗಿರ್ಬೇಕು ನಿಮ್ಗೆ. ನಮ್ಮ ಓಟ್ ಕದ್ದು. ಧಿಕ್ಕಾರ, ಧಿಕ್ಕಾರ! ದಲಿತ ವಿರೋಧಿ ಸುಧಾಕರ್ಗೆ ಹೇಳಿ ಧಿಕ್ಕಾರ! ದಲಿತ ವಿರೋಧಿ ಸುಧಾಕರ್ಗೆ ಹೇಳಿ ಧಿಕ್ಕಾರ! ನಮ್ಮ ಅದಾದ ನಂತರ ದಲಿತ ವಿರೋಧಿ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಇವನ ಹತ್ತಾಸೆಗೆ ಹೇಳಿ ಧಿಕ್ಕಾರ. ಇವನ ಕೊಪ್ಪಿಗೆ ಹೇಳಿ ಧಿಕ್ಕಾರ. ಮಿಸ್ಟರ್ ಸುಧಾಕರ್, ದಲಿತರನ್ನ ಮುಟ್ಟಿದ್ರೆ ಏನಾಗುತ್ತೆ ಅಂತ ಈಗ ಗೊತ್ತಾಗಿರ್ಬೇಕು ನಿಮ್ಗೆ. 10 ವರ್ಷಗಳ ಕಾಲ ನಮ್ಮ ಹತ್ರ ಓಟ್ ಹಾಕಿಸ್ಕೊಂಡು ಇವತ್ತು ನಮ್ಮ ದಲಿತ ಹುಡುಗನ ನೀನು ಪ್ರಾಣ ತೆಗಿತೀಯ. ಪೊಲೀಸ್ ಇಲಾಖೆ ಮೇಲೆ ನಮ್ಗೆ
7ನೇ ತಾರೀಕು ಒಬ್ಬ ಪರಿಶಿಷ್ಟ ಜಾತಿಯ, ಅಂದರೆ ದಲಿತ ಒಬ್ಬ ಕಾರು ಚಾಲಕ 7ನೇ ತಾರೀಕು ಕೆಲವಾರು ನೋವುಗಳಿಂದ ಅವರಿಗೆ ಕೆಲವರು ಕಾರು ಚಾಲಕನ ಹುದ್ದೆಯನ್ನ, ಸರ್ಕಾರಿ ಹುದ್ದೆಯನ್ನ ಕೊಡಿಸ್ತೀನಿ ಅಂತ ಹೇಳಿ ಆಮಿಷವನ್ನು ಒಡ್ಡಿ ಮಾನ್ಯ ಸಂಸದರ ನೇತೃತ್ವದಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಕೊಡಿಸ್ತೀವಿ ಅಂತ ಹೇಳಿ ಏನು 25ರಿಂದ 40 ಲಕ್ಷಕ್ಕೆ ಬೇಡಿಕೆ ಇಟ್ಟು 30 ಲಕ್ಷದವರೆಗೂ ಹಣವನ್ನ ಪಡ್ಕೊಂಡಿದ್ರು. ಆ ಒಂದು ಕಾರಣಕ್ಕಾಗಿ ಸುಮಾರು 2-3 ವರ್ಷದಿಂದ ಅವರಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯ ಆಗಲಿ ಅವ್ರಿಗೆ ಕೆಲಸವನ್ನಾಗಲಿ ಕೊಟ್ಟಿರಲಿಲ್ಲ. ಆ ಕಾರಣಕ್ಕಾಗಿ ಆ ಬಾಬು ಅನ್ನಂತ ಒಬ್ಬ ಯುವಕ ಅನೇಕ ಕಡೆ ಸಾಲವನ್ನು ಮಾಡಿ ಅವರಿಗೆ 40 ಲಕ್ಷ ವಂಚನೆ ಬಂದು ಕೊಟ್ಟಿರ್ತಾರೆ. ಇದನ್ನ ಬಡ್ಡಿ ರೂಪದಲ್ಲಿ ಕೂಡ ಅವರ ಅಪ್ಪ ಆಕ್ಸಿಡೆಂಟ್ ಆಗಿ ಸತ್ತಂತ 13 ಲಕ್ಷ ಹಣದ ಜೊತೆ ಅವರು ಕೊಟ್ಟಿರ್ತಾರೆ. ಆದ್ರೆ 2-3 ವರ್ಷ ಆದ್ರೂ ಕೂಡ ಅವರಿಗೆ ಸರ್ಕಾರಿ ಕೆಲಸ ಕೊಡ್ತಕ್ಕಂಥ ಕೆಲಸ ಇವ್ರು ಯಾರು ಮಾಡಿರಲಿಲ್ಲ. ಇವರು ಈಗ ಏನು ಆಮಿಷವನ್ನು ಮಾಡಿ ದುಡ್ಡು ತಗೊಂಡಿದ್ರು, ಇವರು ಇದೇ ಉದ್ಯೋಗ ಅಂತ ನಾವು ಕೂಡ ಭಾವಿಸಿದ್ದೀವಿ. ಇವರು ಮಾನ್ಯ ಪ್ರಭಾವಿ ಅಂತ ಹೇಳ್ತಕ್ಕಂಥ ಒಬ್ಬ ಡಾಕ್ಟರ್ ಕೆ ಸುಧಾಕರ್ ಅವರ ಜೊತೆಯಲ್ಲಿ ಮಾತುಕತೆ ಮಾಡಿ ನಿಮಗೆ ಉದ್ಯೋಗ ಕೊಡಿಸಿದಂತ ಈ ಹುಡುಗನಿಗೆ ಅವರು ಹಣವನ್ನು ಪಡ್ಕೊಂಡಿದ್ದಂಥದ್ದು. ಹಾಗಾಗಿ ಅವರು ಯಾವುದೇ ರೀತಿಯ ಅನುಕೂಲ ಆಗದೆ 7ನೇ ತಾರೀಕು ಬೆಳಿಗ್ಗೆ ಅವರು ಮನೆಯಿಂದ ಬಂದಂತವರು ಜಿಲ್ಲಾಡಳಿತ ಭವನದಲ್ಲಿ ನೇಣಿಗೆ ಶರಣಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿರ್ತಾರೆ. ಅವರು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು 4 ಪುಟಗಳಷ್ಟು ಡೆತ್ ನೋಟಲ್ಲಿ ಬರೆದಿದ್ದಾರೆ. ಡೆತ್ ನೋಟಲ್ಲಿ ನಮ್ಮ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರು ಆದಂತ ಸುಧಾಕರ್ ಅವರು, ನಾಗೇಶ್ ಅವರು, ಮತ್ತೆ ಅದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಮಂಜುನಾಥ್ ಅವರು, 3 ಜನರ ಮೇಲೆ ಅವರು ಡೆತ್ ನೋಟ್ ಅನ್ನು ಬರೆದು ಅವರು ಸಾವಿಗೆ ಶರಣಾಗಿರ್ತಕ್ಕಂಥದ್ದು. ಆ ಸಂಪೂರ್ಣವಾಗಿ ಆ ಡೆತ್ ನೋಟಲ್ಲಿ ಹೇಳುತ್ತೆ, ಈ 3 ಜನ ನನ್ನ ಸಾವಿಗೆ ಕಾರಣ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಅಪರ ಜಿಲ್ಲಾಧಿಕಾರಿಗಳಾಗಿರ್ಬೋದು, SP ಆಗಿರ್ಬೋದು, ಕಾನೂನು ರೀತಿ ಕ್ರಮ ತಗೊಂಡು ನಮ್ಮ ಸಂಸಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಅವನು ನೇಣಿಗೆ ಶರಣಾಗಿದ್ದಾನೆ.
ಇದನ್ನು ನಾವು ಈ ತಾಲೂಕಿನಾದ್ಯಂತ ನಾವು ಏನು ದಲಿತ ಸಮುದಾಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದವರುಗಳು ಕೂಡ ಇವತ್ತು ಬೆಂಬಲವಾಗಿ ನಿಂತು ಇವತ್ತು ನಾವು ಈ ಹೋರಾಟದ ಮುಖಾಂತರ ಈ ಕೃತ್ಯವನ್ನು ಎಸಗಿರ್ತಕ್ಕಂಥ ಮೂವರನ್ನು ಬಂಧಿಸಬೇಕು, ಅವರನ್ನ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಪೊಲೀಸ್ ಇಲಾಖೆ ಅನ್ನುವಂಥ ಕಾರಣ ಇಟ್ಟು ಇವತ್ತು ನಾವು ಹೋರಾಟವನ್ನು ನಾಂದಿ ಆಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರನ್ನೇನಾದರೂ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು ಚಿಕ್ಕಬಳ್ಳಾಪುರ ಬಂದ್ ಮಾಡೋದಾಗಿರ್ಬೋದು, ಅಥವಾ ಲೋಕಸಭಾ ವ್ಯಾಪ್ತಿಯಲ್ಲಿ ಕೂಡ ನಾವು ಬಂದ್ ಮಾಡ್ತಕ್ಕಂಥ ಕೆಲಸಗಳನ್ನ ಈ ಸಂದರ್ಭದಲ್ಲಿ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ.
ಅದರ ಸಲುವಾಗಿ ಎಲ್ರಿಗೂ ಗೊತ್ತಿರುವಂತ ವಿಚಾರನೆ. ಈಗ ಪಾಪ ಅವನ ಬಾಬುಗೆ ಮೋಸ ಮಾಡಿ, ವಂಚನೆ ಮಾಡಿ, ದಗ ಮಾಡಿ ನಿನಗೆ ಸರ್ಕಾರಿ ಕೆಲಸ ಕೊಡಿಸುತ್ತೇನೆ ಅಂತ ನಂಬಿಸಿ ಅವರ ಹತ್ರ 25 ಲಕ್ಷ ರೂಪಾಯಿ ತಗೊಂಡು 4 ವರ್ಷಗಳಿಂದ ಆತನ ಮಾನಸಿಕವಾಗಿ ಮತ್ತು ಮನೆಯಲ್ಲಿ ಅವರಿಗೆ ಎಷ್ಟು ಚಿತ್ರಹಿಂಸೆ ಆಗಿರ್ಬೋದು, ಚಿತ್ರಹಿಂಸೆ ತಡ್ಕೊಂಡ್ರೆ ಸಾಲ ತೀರ್ಸಕ್ಕಾಗದೆ ಇವತ್ತು ಆತ್ಮಹತ್ಯೆಗೆ ಶರಣಾದ. ಈ ಆತ್ಮಹತ್ಯೆಗೆ ಶರಣಾದ ವ್ಯಕ್ತಿಗೆ ಸರ್ಕಾರದಿಂದ ನಾವು ಅವ್ರ ಕುಟುಂಬಕ್ಕೆ ಒಂದು ಏನು ಸರ್ಕಾರದಿಂದ ಸವಲತ್ತು ಬರುತ್ತೆ ಅವೆಲ್ಲ ಕೊಡಬೇಕು, ಮತ್ತೆ ಅವ್ರ ಹೆಂಡತಿಗೆ ಸರ್ಕಾರಿ ಕೆಲಸ ಆಗಬೇಕು, ಆಮೇಲೆ ಅವರ ಕುಟುಂಬಕ್ಕೆ ಸರ್ಕಾರದಿಂದ ಎಲ್ಲ ರೀತಿಯ ಸೌಲಭ್ಯಗಳಾಗಬೇಕು ಅಂತ ಒತ್ತಾಯ ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ MLA ಅವ್ರನ್ನ ಕೂಡ ನಾವು 3 ದಿವಸ ಆದ್ರೂ ನೀವು ಭೇಟಿ ಮಾಡಲಿಲ್ಲ ಅಂತ ಮಾತಾಡಿದಾಗ ಅವರು ತಕ್ಷಣ ಹೋಗಿ ಅವರಿಗೆ ಸಾಂತ್ವನ ಹೇಳಿ, ಅದೇ ಅವ್ರಿಗೆ ಏನ್ ಬೇಕೋ ತಕ್ಷಣ ಒಂದೇ ಒಂದು ದಿವಸದಲ್ಲಿ ಅವರಿಗೆ ತಾಯಿಗೆ ಉದ್ಯೋಗ ಆಗಿದೆ. ಜಿಲ್ಲಾಧಿಕಾರಿಗಳು ಸ್ಯಾಂಕ್ಷನ್ ಮಾಡಿದ್ದಾರೆ, ಇವಾಗ ಮಂಜೂರಿ ಮಾಡಿದ್ದಾರೆ. ಅದೇ ರೀತಿ 4.5 ಲಕ್ಷ ದುಡ್ಡು ಬಿಡುಗಡೆ ಆಗಿದೆ. ಈ ತರ ಆಗಿದೆ. ಈ ತರ ಮೋಸ ವಂಚನೆ ಮಾಡಿರುವ ಈ ದಗಾಕೋರನ್ನು ಕೂಡಲೇ ಬಂಧಿಸಬೇಕು ಅಂತ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ವಿ. ಆದ್ರೆ ಪೊಲೀಸರು ಯಾರೇ ಎಸ್ಸಿಗಳು ತೀರ್ಕೊಂಡ್ರು, ಅಟ್ರಾಸಿಟಿ ಆದ್ರೂ ಇವತ್ತಿನ ಪೊಲೀಸ್ನವರು ನಮ್ಗೆ ದ್ರೋಹ ಮಾಡ್ತಾ ಇದ್ದಾರೆ ನಮ್ಮ ಸಮುದಾಯಗಳಿಗೆ. ಇವತ್ತು ಬಾಪೂಜಿ ನಗರದಲ್ಲಿ ಒಬ್ಬ ಹುಡುಗ ಪೆಟ್ರೋಲ್ ಬಂಕಲ್ಲಿ ಯಶವಂತ್ ಅಂತ ನೇಣಿಗೆ ಶರಣಾದ, ಬಾಬು ನೇಣಿಗೆ ಶರಣಾದ. ಇಲ್ಲಿ ಬಿಬಿ ರೋಡಲ್ಲಿ ಚಾಮರಾಜಪೇಟೆ ಹುಡುಗ ಅವ್ರಿಗೆ ಮರಣಾದ. ಇವು ಯಾವೂರು ಅಟ್ರಾಸಿಟಿ ಕೇಸ್ಗಳು ಮಾಡದೆ ಪೆಂಡಿಂಗ್ ಇಟ್ಟಿದ್ದಾರೆ. ಇದನ್ನ ನಾವು ಒತ್ತಾಯಪೂರ್ವಕ ಮಾಡಿದ್ದಕ್ಕೆ ಮಾತ್ರ ಇವರು ಏನೋ ದಲಿತ ಹುಡುಗನ ಸಾಯಿಸಿದ್ದಾರೆ, ಮೋಸ ವಂಚನೆ ಮಾಡಿ ಅವ್ನಿಗೆ ಪ್ರಾಣ ಹಿಂಸೆ ಕೊಟ್ಟು ಅವ್ನು ಸಾಯಿಸಿ ಏನೋ ಅವ್ನು ನೇಣಿಗೆ ಶರಣಾಗೋ ಥರ ಮಾಡಿದ್ದಾರೆ ಅಂತ ಇಲ್ಲೇ ಇದೇ ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ನಾವು ಧರಣಿ ಸತ್ಯಾಗ್ರಹ ಮಾಡಿದ್ದ ಫಲವಾಗಿ ಇವಾಗ ಕೇಸ್ ಆಗಿದೆ. ಇವತ್ತು ನಾವು ಪೊಲೀಸ್ನವರಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಯಾರಿದ್ದಾರೆ ಅಪರಾಧಿಗಳು, ಏನಿದ್ದಾರೆ ಇವಾಗ ಆರೋಪಿಗಳು, ಅವ್ರನ್ನ ಬಂಧಿಸಿ ಕೂಡಲೇ ಜೈಲು ಕಳಿಸ್ಬೇಕು. ಇಲ್ಲ ಅಂತಂದಲ್ಲಿ ಹಂತ ಹಂತವಾಗಿ ನಾವು ಈ ಹೋರಾಟಗಳನ್ನ ನಿಲ್ಲಿಸೋದಿಲ್ಲ. ಹಂತ ಹಂತವಾಗಿ ನಡೆಸಿ chickaballapura ಬಂದ್ ಮಾಡೋದ್ರ ಮುಖಾಂತರ ಕರ್ನಾಟಕ ಸರ್ಕಾರ ಕೂಡ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹೇಗೆ ಇವ್ರನ್ನ ಯಾರನ್ನೇ ಒಬ್ಬರು ಬಂಧಿಸಿಲ್ಲ? ಇದೇನು ಇದೊಂದು ಕುತಂತ್ರ ಇದು. ಈಗ ನಾಗೇಶ್ ಆಗ್ಬೋದು, ಮಂಜುನಾಥ್ ಆಗ್ಬೋದು, ಸುಧಾಕರ್ ಅವ್ರನ್ನ ಆಗ್ಬೋದು, ಯಾರು ಒಬ್ಬರನ್ನ ಪೊಲೀಸ್ ಬಂದಿಲ್ಲ. ಇದರ ಒಳತಂತ್ರ ಏನು ಅಂತ ಗೊತ್ತಾಗಬೇಕು ಸಮಾಜಕ್ಕೆ. ಇದು ಬಂಧನ ಆಗೋವರೆಗೂ ನಾವು ದಲಿತ ಸಮಾಜದವರು ಒಟ್ಟಾಗಿ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ. ಇದು ನಮ್ಮ ಸುದ್ದಿ ಮಾಧ್ಯಮದ ಮುಖಾಂತರ ನಾವು ಪೊಲೀಸ್ ಇಲಾಖೆಗೆ ಎಚ್ಚರ ಕೊಡ್ತಾ ಇದ್ದೀವಿ.